ತಾಯಂದ್ರ, ಮೊದಲು ನೀವು ಪ್ರತಿಭಟನೆ ಮಾಡಬೇಕಾದ್ದು ದೇವೇಗೌಡರ ಮನೆ ಹತ್ರ ಅಲ್ಲ, ಕುಮಾರಸ್ವಾಮಿ ಮನೆ ಹತ್ರ ಅಲ್ಲ. CONGRESS ನ ತಾಯಂದ್ರಿಗೆ ಹೇಳ್ತೀನಿ ನಾನು, ಮೊದಲು ಮಾಡಬೇಕಾಗಿರೋದು ನಿಮ್ಮ ಮಹಾನ್ ನಾಯಕ ಇದಾನಲ್ಲ ಅವನ ಮನೆ ಮುಂದೆ. ಇಲ್ಲ, ನಿಮ್ಮ ಸರ್ಕಾರ ನಡೆಸ್ತಿರೋದು ನಾನು ನಡೆಸ್ತಾ ಇದ್ದೀನ,
ತನಿಖೆ ನಡೀತಾ ಇದೆಯಲ್ಲ.
ಸರ್ಕಾರ ಮಾಡ್ತಿರೋದು ನಾನು ಮಾಡ್ತೀನೋ, ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೋ? ಇದ್ರ ಸತ್ಯಾಸತ್ಯತೆ ಬಗ್ಗೆ ನೀವು ಪ್ರತಿಭಟನೆ ಮಾಡಬೇಕು ಅಂದ್ರೆ ನಿಮ್ CONGRESS ನಾಯಕರ ಮನೆ ಮುಂದೆ ಮಾಡಿ, ನನ್ನ ಮನೆ ಮುಂದೆ ಯಾಕೆ ಬರ್ತೀರಿ?
ಸರ್ಕಾರ.
ದೇವೇಗೌಡರ ಹೆಸರು ಯಾಕೆ ತರ್ತೀರಿ? ಯಾರೋ ಒಬ್ಬ ಇಂಡಿವಿಜುವಲ್ ವ್ಯಕ್ತಿ ಮಾಡ್ಕೊಳ್ಳೋದಕ್ಕೆ ದೇವೇಗೌಡರ ಕಾರಣನ, ನರೇಂದ್ರ ಮೋದಿ ಅವ್ರ ಕಾರಣನ? ಸಿದ್ದರಾಮಯ್ಯನವರೇ, ನಾನು ಮುಂದೆ ಬರ್ತೀನಿ, ಇವತ್ತು ಹೇಳಲ್ಲ, ಮುಂದೆ ಬರ್ತೀನಿ, ಇನ್ನೂ ಸಮಯ ಇದೆ.
ಮೋದಿ ಏನು ಮಾಡೋರು?
ನಿಮ್ಮ ಕುಟುಂಬದಲ್ಲಿ ನಡೀತಲ್ಲ ಒಂದು ದುರ್ಘಟನೆ, ಅದನ್ನು ನಾನು ಬಳಕೆ ಮಾಡೋಕೆ ಹೋಗಲ್ಲ. ಈಗ ನಿಮ್ಮ ಕುಟುಂಬದಲ್ಲಿ ನಡೆದಂಥ ದುರ್ಘಟನೆ ನಾನು ಇದಕ್ಕೆ ಬಳಕೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ.
ಮೋದಿಯವರು
ಸಿದ್ದರಾಮಯ್ಯನವರೇ, ಅವತ್ತು ನಿಮ್ಮ ಕುಟುಂಬದ ಮಾನ ಮರ್ಯಾದೆ ಉಳಿಸೋದ್ರಲ್ಲ ನರೇಂದ್ರ ಮೋದಿ, ಸುಷ್ಮಾ ಸ್ವರಾಜ್ ಮಾನ ಮರ್ಯಾದೆ ಉಳಿಸೋದ್ರಲ್ಲ. ಅದಕ್ಕೆ ಇವತ್ತು ನರೇಂದ್ರ ಮೋದಿ ಅವರನ್ನ ಪ್ರಜ್ವಲ್ ರೇವಣ್ಣ ಅವರದಕ್ಕೆ ಟ್ಯಾಲಿ ಮಾಡ್ಕೊಂಡು ಅವ್ರನ್ನ ಪ್ರಶ್ನೆ ಮಾಡ್ತೀರಾ ನೀವು? ಇದಾ ನಿಮ್ ಸೌಜನ್ಯ? ಇದಾ ನಿಮ್ ಸೌಜನ್ಯ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಂದ್ರ ಮೋದಿ ಅವ್ರಿಗೂ ಪ್ರಜ್ವಲ್ ರೇವಣ್ಣ ಅವ್ರಿಗೂ ಸಂಬಂಧ, ಟಿಕೆಟ್ ಕೊಟ್ಟಿರ್ಬೋದು JDS ಪಕ್ಷಕ್ಕೆ 3 ಅಭ್ಯರ್ಥಿಗಳನ್ನ ಇಟ್ಟು ಹಾಕೊಳ್ಳಿ ಅಂತೇಳಿ. ಪ್ರಜ್ವಲ್ ರೇವಣ್ಣ ಅಭ್ಯರ್ಥಿ ಮಾಡಿರ್ತಕ್ಕಂಥದ್ದು BJP ಅಲ್ಲ, ಆ ಸ್ಥಾನ ನಮ್ಗೆ ಬಿಟ್ಟುಕೊಟ್ಟಿದ್ರು, ಅಭ್ಯರ್ಥಿ ಮಾಡಿರೋದು ನಾವು ಮಾಡಿದ್ದೇವೆ.
ಇವತ್ತು ಆಕ್ಷನ್ ತಗೊಂಡು
ಈಗ ಅವರು ನಮ್ಮ ಹೋಮ್ ಮಿನಿಸ್ಟ್ರು ಮಾತನಾಡಿದ್ದಾರೆ. ನಾನು ನಿನ್ನೆನೆ ಹೋಮ್ ಮಿನಿಸ್ಟ್ರಿಗೆ, BJP ಅಧ್ಯಕ್ಷರಿಗೆ ಇಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಘಟನೆಗಳ ವರದಿಯನ್ನು ಕೊಟ್ಟಿದ್ದೇನೆ. ಅವರು ಎಲ್ಲ ರೀತಿಯ ಘಟನೆಗಳನ್ನು ತರಿಸ್ಕೊಂಡಿದ್ದಾರೆ. ಅವರ ತೀರ್ಮಾನ ಏನು ಅಂತಕ್ಕಂಥದ್ದು ಇವತ್ತು ಗೌಹಾತಿಲಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, CONGRESS ನ ಎಲ್ಲ ನಮ್ಮ ತಾಯಂದ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಏನು BJP ಏನು ಮಾಡ್ತಾರೆ, BJP ಏನು ಉತ್ತರ ಕೊಡ್ತಾರೆ? ನಿಮ್ಮ ಪಕ್ಷದಲ್ಲಿ ಏನೇನು ಘಟನೆಗಳು ನಡೆದವೆ ಅದ್ಯಾವುದೂ ನಾವು ಕೆದಕ್ಲಿಲ್ಲ,
ಅಸ್ಸಾಮಲ್ಲಿ CONGRESS ಜೈಲ್ಗೆ ಹಾಕೋರೆ ಅಸ್ಸಾಮಲ್ಲಿ. ಫೇಕ್ ಫೇಕ್ ಫೇಕ್.
ನಾವು ಕೆದಕ್ಲಿಲ್ಲ, ನಾವು ಯಾವುದೋ ವಿಷಯಗಳು ಕೆದಕಿಲ್ಲ ಇನ್ನು. ಅದು ನಮ್ಗೆ ಅವಶ್ಯಕತೆನೂ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ. ನಾವು ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ಅವ್ರನ್ನ ದುರುಪಯೋಗ ಪಡಿಸ್ಕೊಂಡು ಇದನ್ನ ರಾಜಕೀಯಕ್ಕೆ ಬಳಕೆ ನಮ್ಮ ಜೀವನದಲ್ಲಿ ದೇವೇಗೌಡರು ಎಂದೂ ಮಾಡಿಲ್ಲ, ನಾವು ಮುಂದೆನೂ ಮಾಡಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಎದುರಿಸ್ತೀವಿ, ಧೈರ್ಯವಾಗಿ ತಯಾರಾಗಿದ್ದೇವೆ, ಎದುರು ಓಡೋಗಲ್ಲ. ಇಂಥ ನೀಚತನದ ರಾಜಕಾರಣ ಆ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡ್ತಾ ಇರೋದು ನೀವಲ್ಲ. ಯಾರಾದರೂ ಆತ್ಮಹತ್ಯೆಗೆ ಶರಣಾದ್ರೆ ಇವತ್ತು ಆ ಫೋಟೋಗಳೇನು ರಿಲೀಸ್ ಮಾಡಿದಿರಿ, ಆ ಹೆಣ್ಣು ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರ ಜವಾಬ್ದಾರಿ ತೆಗೆದುಕೋಬೇಕು. ಇವತ್ತು ಸರ್ಕಾರದ ಹೊಣೆ ಇಲ್ಲಿ. ಪಾಪ 5 ದಿವಸದಿಂದ ಈಗೇನೋ ಕೊಡೋಣ ಇಲ್ಲಿ ಪೇಪರ್ ಇಲ್ಲ, ಇಲ್ಲಿ ಹೇಳ್ಬೇಕು.
ಬಿಡಿ, ಅದು
ಸಂತ್ರಸ್ತೆಯರ ಪತ್ತೆ ಕಾರ್ಯವೇ ತಲೆನೋವಂತೆ ಪಾಪ SIT ಅವರಿಗೆ. ಸಂತ್ರಸ್ತೆಯರ ಪತ್ತೆ ಕಾರ್ಯವೇ ತಲೆನೋವು, ಯಾರು ಮುಂದೆ ಬರ್ತಿಲ್ವಂತೆ. ಒಂದು ವೇಳೆ ಅವರು ನಿರಾಕರಿಸಿದರೆ ಯಾರಿಗೂ ಬಲವಂತ ಮಾಡುವಂತಿಲ್ಲ, ಹೇಳಿಕೆ ನೀಡಿದರೆ ಸಾಕ್ಷ್ಯಗಳನ್ನಾಗಿ ಪರಿಗಣಿಸಬಹುದು ಎಂದು ಮೂಲಗಳು ತಿಳಿಸಿವೆ. ಇವತ್ತು ಇದು ಒಂದು ಭಾಗ. ಇನ್ನ ನಮ್ಮ ಹಾಸನದ ಜಿಲ್ಲಾಧಿಕಾರಿ ಎಲ್ಲಾದರೂ ಉಂಟಾ? ಚುನಾವಣೆ ಪ್ರೋಸೆಸ್ ನಡೀತಾ ಇದೆ,
ನೋ
ಚುನಾವಣೆ ಪ್ರೋಸೆಸ್ ನಡೀತಾ ಇದೆ. ಅವರು ಸಾರ್ವಜನಿಕವಾಗಿ ಏನು ಪ್ರತಿಕ್ರಿಯೆ ಕೊಡೋ ಹಾಗಿಲ್ಲ, ಕೋಡ್ ಆಫ್ ಕಂಡಕ್ಟ್ ಮುಗುದಿಲ್ಲ.
ಕೋಡ್ ಆಫ್ ಕಂಡಕ್ಟ್ ಮುಗ್ದಿಲ್ಲ.
ಇಲ್ಲಿ ಹೇಳಿಕೆ ಕೊಡ್ತಾರೆ, ಪಾಪದ ಕೊಡ ತುಂಬಿದಾಗ ಎಲ್ಲವೂ ಹೊರ ಚೆಲ್ಲಲೇಬೇಕು, ನೊಂದವರು ದೂರು ನೀಡಿದರೆ ರಕ್ಷಣೆ. ಹಾಸನ DC Satyabhama. ಪಾಪ ಪೌರಾಣಿಕ ಹಿನ್ನೆಲೆಯ ಶಿಶುಪಾಲನ ವಧೆ ಕಥೆನೂ ಹೇಳೋರು ನಿನ್ನೆ ಅವ್ರಿಗೆಲ್ಲರಿಗೂ ಪಾಠ ಮಾಡೋರು ಈ ಹೆಣ್ಮಗಳು ಜಿಲ್ಲಾಧಿಕಾರಿ. ಈ ಪಾಠನೂ ಅವ್ರಿಗೆ ತಯಾರು ಮಾಡಿರ್ಬೇಕು ಹೇಳು ಅಂತ ಹೇಳಿ ಈ ಜಿಲ್ಲಾಧಿಕಾರಿಗೂ. ಆಮೇಲೆ ಅವರು ಎಲ್ಲ ಈ ಕತೆ ಹೇಳಿದ ಮೇಲೆ ನನಗಿದು ಯಾವುದು ಮೊದಲು ಗೊತ್ತಿಲ್ಲ, ಈಗ ನನಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅದು ಬೇಕಾದ್ರೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಆ ಹೆಣ್ಣುಮಗಳೇನು ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ. ಈ ಜಿಲ್ಲಾಧಿಕಾರಿ ಕರ್ತವ್ಯ ಏನು? ಪಾಪದ ಕೂಡ ತುಂಬಿದೆಯಂತೆ. ಕೃಷ್ಣ ಪಾಪ ಶಿಶುಪಾಲನಿಗೆ 100 ಬಾರಿ ಕ್ಷಮಿಸಿ 101 ಬಾರಿ ಶಿಕ್ಷೆ ಕೊಟ್ಟನಂತೆ. Who are you to decide this incident? ನೀನೇನು ನ್ಯಾಯಾಧೀಶನ? ಯಾವಾಗ ನೀನು ಈ ಒಂದು ತೀರ್ಮಾನ ತಗೊಂಡಿದೀಯಾ? ಈ ಹೆಣ್ಣು ಮಗಳಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. DC ನಿನ್ನ ಕೆಲಸ ಏನು?
ಹೇಳಾಯ್ತು ಕೊಡ
ಈ DC ಕೆಲಸ ಏನು? ಇಲ್ಲಿ ರಾಜಣ್ಣ ಸಂತ್ರಸ್ತರಿಗೆ ಬೆದರಿಕೆ ಇದ್ದರೆ ಭದ್ರತೆ ಕೊಡಲು ಸರ್ಕಾರ ಸಿದ್ಧ. ರಾಜಣ್ಣದ ಈ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವ.
ಬಿಡಿ.
ಅದಿರ್ಲಿ, ಅವೆಲ್ಲ ಮುಂದೆ ಬರೋಣ ಬಾರೋಣ, ಕಿಡ್ನಾಪಿಂಗ್ದು ಅವೆಲ್ಲ ಭಾಳ ಇದಾವೆ, ಚರ್ಚೆ ಮಾಡೋಣ. ಏನು ಎಲ್ಲೂ ಹೋಗಲ್ಲ. ಪಾಪ ಕರೆದವ್ರು ಅವರು, ನಮ್ಮ ಉಪಮುಖ್ಯಮಂತ್ರಿಗಳು ಕರೆದವ್ರೆ, ಎಲ್ಲ ಹೋಗಲ್ಲ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಹೇಳ್ತೀನಿ. ಇಲ್ಲಿ ಇದು ಒಂದು ಭಾಗ. ಆ DCಗೆ ನಿಮಗೇನಾದ್ರು ಸಿದ್ದರಾಮಯ್ಯ ಮಾನ ಮರ್ಯಾದೆ ಇದ್ರೆ, ಅಡ್ಮಿನಿಸ್ಟ್ರೇಷನ್ ಅನ್ನೋ ತಿಳುವಳಿಕೆ ಇದ್ರೆ, ಸಾಮಾನ್ಯ ಪರಿಜ್ಞಾನ, ಆ DC ಹೇಳಿಕೆ ಮೇಲೆ ಏನ್ ಆಕ್ಷನ್ ತಗೋತೀರಿ? ಯಾರು ಅವ್ರಿಗೆ ಪವರ್ ಕೊಟ್ಟಿರೋದು ತೀರ್ಮಾನ ತಗೊಳ್ಳಿಕ್ಕೆ?
She is only recommendatory body. ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟರೆ ಸರ್ಕಾರಕ್ಕೆ, ಇದು ಒಂದು ಭಾಗ. ಇಲ್ಲಿ ಪಾಪ ಏನು ಪ್ರಿಯಾಂಕಾ ಗಾಂಧಿ ಅವರು ಇವತ್ತು ನರೇಂದ್ರ ಮೋದಿ ಅವರನ್ನು ಪ್ರಶ್ನೆ ಮಾಡೋರೆ, ಅವರು ಸಹ ಅತ್ಯಂತ ಮಾಂಗಲ್ಯ ಭಾಗ್ಯ ಇದರ ಬಗ್ಗೆ ಎಲ್ಲ. ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕಾ ಗಾಂಧಿ ಪಾಪ ಅವ್ರ ಕೈಲಿ ಒಂದು ಮೊಬೈಲ್ ಫೋನ್ ಇಟ್ಕೊಂಡವ್ರೆ ಪ್ರಿಯಾಂಕಾ ಗಾಂಧಿ. ಅದನ್ನ ನೋಡ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಕೆ ಹಾಕೊಂಡು ನಗ್ತಾವ್ರೆ ಇಲ್ಲಿ ಈ ಫೋಟೋದಲ್ಲಿ, ಕೇಕೆ ಹಾಕೊಂಡು ನಗ್ತಾವ್ರೆ. ಹೇಳ್ತಾ ಇರ್ಬೇಕು, ಇದೆಲ್ಲ ಕತೆ ವರ್ಣನೆ ಮಾಡ್ತಾ ಇರ್ಬೇಕು. ನಮ್ಮ DK Shivakumar ಅವರು ನೋಡಿ ಯಾವ್ಯಾವ ರೀತಿ ನಮ್ಮ ಪೆನ್ ಡ್ರೈವ್ ರೆಡಿ ಮಾಡಿ ಇಡೀ ರಾಜ್ಯಕ್ಕೆ ಸರ್ಕ್ಯುಲೇಟ್ ಮಾಡೋರು ನೋಡಿ ಅಂತ ಹೇಳಿ ಅವ್ರಿಗೂ ಮೊಬೈಲ್ ಫೋನ್ ಕೊಟ್ಟು ತೋರಿಸ್ಕೊಂಡು ಕೂತವ್ರೆ.
ಪಾರ್ಟಿ ಕಟ್ತಾವ್ರೆ.
ಪ್ರಿಯಾಂಕಾ ಗಾಂಧಿಗೂ ಮೊಬೈಲ್ ಫೋನ್ ತೋರಿಸ್ತಾವ್ರೆ, ಎಂಜಾಯ್ ಮಾಡ್ತಾವ್ರೆ ಅದು ನೋಡ್ಕೊಂಡು ಇಬ್ರು. ಇದಾ ನೀವು ಮಹಿಳೆಯರಿಗೆ ಗೌರವ ಕೊಡ್ಲಿಕ್ಕೆ ಇದನ್ನು ರಿಲೀಸ್ ಮಾಡಿರೋದು? ಅವ್ರ ಕೈಲೂ ಇವತ್ತು ಹೇಳಿಕೆ, ಅವ್ರ ಕೈಲೂ ಹೇಳಿಕೆ ಹೇಳಿದ್ದಾರೆ. ಇದೊಂದು ಭಾಗ. ನಾನು ಮುಖ್ಯಮಂತ್ರಿಗೆ ಹೇಳ್ತಕ್ಕಂಥದ್ದು, SIT ಇಂದ ಈ ಕ್ಯಾಸೆಟ್ ರಿಲೀಸ್ ಮಾಡ್ತಕ್ಕಂಥದ್ದು ಯಾರ್ಯಾರ ಪಾತ್ರ ಇದೆ, ಈ ಕಾರ್ತಿಕ್ನ ಒಂದು ಜೀವನದಲ್ಲಿ ಏನೇನು ನಡೆದಿದೆ ಅವನಿಂದ ಇದು ಹೆಂಗೆ ಪ್ರಾರಂಭ ಆಯಿತು, ಯಾವ ಕಾರಣಕ್ಕೆ ಇವೆಲ್ಲ ಪ್ರಾರಂಭ ಆಗಿದೆ, ಅದನ್ನೂ ಒಳಗೊಂಡಂತೆ. ಅದ್ಯಾವುದೋ ಹೆಣ್ಮಗಳದ್ದು ಬೇರೆ ಅದು ಎಂಥದ್ದು ಈಗ FIR ಬೇರೆ ಹರಿಸ್ಕೊಂಡಿದ್ದೀರಲ್ಲ ಒಂದು ಇದನ್ನ, ಇದೆಲ್ಲವನ್ನು ಒಳಗೊಂಡಂತೆ ಪ್ರಮುಖವಾಗಿ ನಿಮಗೆ ಏನಾದರೂ ರಾಜಕೀಯದಲ್ಲಿ ರಾಜಕೀಯ ನೀತಿ ಅಂತಕ್ಕಂಥದ್ದಿದ್ರೆ, ಇವತ್ತು ಇಲ್ಲ ಸಿದ್ದ ಶಿವಕುಮಾರ್ ಸಂಬಂಧವೇ ಇಲ್ಲ ಅಂತ ನೀವು ಹೇಳ್ಬೋದು, ಯಾರೋ ಕೊಟ್ಟವ್ರೆ ನಮಗೆ ಗೊತ್ತಿಲ್ಲ ಅಂತೇಳಿ. ದೇವರಾಜೇಗೌಡ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬಂದಿರೋರು ಒಂದು ಭಾಗ. ಆ ಕಾರ್ತಿಕ್ಕು ಕೊನೆಗೆ ರಕ್ಷಣೆಗೆ ಅವರ ಹತ್ರಕ್ಕೆ ಹೋಗಿರೋನು. ನಂತರ ಕಾರ್ತಿಕ್ ಅವರ ಹತ್ರಕ್ಕೆ ಹೋದಾಗ ವಕೀಲರ ಹತ್ರ ಏನೇನು ಘಟನೆ ನಡೆದಿದೆ ಅಂತಕ್ಕಂಥದ್ದನ್ನ ವಕೀಲರ ಮುಂದೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾನೆ. ಅದನ್ನು ವಕೀಲರು ಇವತ್ತು ಸಾರ್ವಜನಿಕವಾಗಿ ಹೇಳಿದ್ದಾರೆ. ಅವರೇ ನಮ್ಮ ಪರವಾಗಿದ್ದವರೆಲ್ಲ ವಕೀಲರು. ರೇವಣ್ಣ ಅವರ ಕುಟುಂಬದ ವಿರುದ್ಧ ನಿರಂತರವಾಗಿ ಎಲೆಕ್ಷನ್ ಅಲ್ಲಿ ಅರ್ಜಿ ಹಾಕದ ಮೇಲೆ ನಡೆಸ್ಕೊಂಡ್ ಬಂದಿರೋರು ಹೋರಾಟನ.
ಇವತ್ತು
ಅವರ ಮುಂದೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿರೋದು ಅದು ಹೇಳಿದ್ದಾರೆ ದೇವರಾಜೇಗೌಡರು. ಕಾರ್ತಿಕ್ ಬಂದು ನನ್ನ ಮುಂದೆ ಏನ್ ಹೇಳ್ದ, DK Shivakumar ಇವರೆಲ್ಲ ಇದನ್ನ ಯಾವಾಗ ಉಪಯೋಗ ಮಾಡ್ಕೋಬೇಕು ಮಾಡ್ಕೋತೀವಿ ಅಂತ ಹೇಳಿ ಈ ಕೆಲಸ ಏನ್ ಮಾಡಿದ್ದಾರೆ. ನಿಮಗೆ ಏನಾದರೂ ಕನಿಷ್ಠ ಆ ಅಧಿಕಾರದ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡಿ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಕ್ಕಂಥದ್ದೇನಿದೆ, ಅವನು ನೋಡ್ತಾನೆ. ನಾವು ಅವ್ರನ್ನ ನಂಬಿದಿರೋದು, ಭಗವಂತನ ನಂಬೆ ನಾವು ರಾಜಕೀಯ ಮಾಡಿರೋದು. ನಾನು ಒಂದು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನಿಮಗೆ ನೈತಿಕತೆ ಅನ್ನೋದಿದ್ರೆ ಇವತ್ತು ನಿಮ್ಮ ಉಪಮುಖ್ಯಮಂತ್ರಿಯನ್ನ ಡಿಸ್ಮಿಸ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಾಡಿನ ಮಹಿಳೆಯರಿಗೆ ಗೌರವ ನಾನು ಯಾವ ರೀತಿ ತೋರಿಸಿದ್ದೇನೆ ಅಂತಕ್ಕಂಥದ್ದನ್ನ ಜನತೆ ಮುಂದೆ ಹೇಳಿ. ಇವತ್ತು ಇಂಥ ವ್ಯಕ್ತಿಗಳನ್ನ ನೀವು ಇಟ್ಕೊಂಡು ಮಹಿಳೆಯರಿಗೆ ನೀವು ಯಾವ ಗೌರವ ಕೊಡ್ತೀರಿ, ಯಾವ ರಕ್ಷಣೆ ಕೊಡ್ತೀರಿ ನೀವು? ಇಲ್ಲೇ ನೋಡಿದ್ನಲ್ಲ ಹುಬ್ಬಳ್ಳಿನಲ್ಲಿ ಆ ನೇಹ ಪ್ರಕರಣವನ್ನ ಯಾವ ರೀತಿ ಡಿಫೆಂಡ್ ಮಾಡ್ಕೊಂಡ್ರಿ ನೀವೆಲ್ಲ ನೇಹ ಪ್ರಕರಣದಲ್ಲಿ, ಇದೆಲ್ಲ ಇಲ್ಲಿ ನೋಡಿದ್ದೇವೆ ಇವತ್ತು. ಇಂಥ ವ್ಯಕ್ತಿಗಳ ಮುಖಾಂತರ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ನೀವು ಗೌರವ ಕೊಡೋರ. ಅಲ್ಲಿ ಇವತ್ತು ಇಷ್ಟೆಲ್ಲ ಮಾಡಿ 14ರಲ್ಲಿ 14 ಸ್ಥಾನಗಳು JDS BJP ಅಭ್ಯರ್ಥಿಗಳು ಇವತ್ತಲ್ಲಿ ಗೆಲ್ತಾ ಇದ್ದಾರೆ. ಅಲ್ಲಿ ನಿಮ್ಮ ಈ ಪೆನ್ ಡ್ರೈವ್ ವರ್ಕೌಟ್ ಆಗಿಲ್ಲ, ಪೆನ್ ಡ್ರೈವ್ ವರ್ಕೌಟ್ ಆಗಿಲ್ಲ. ಅದಕ್ಕೀಗ ಯಥೇಚ್ಛವಾಗಿ ಹಣ ಖರ್ಚು ಮಾಡ್ಕೊಂಡು ಉತ್ತರ ಕರ್ನಾಟಕದ ಭಾಗದಲ್ಲಾದರೂ ಈ ಪೆನ್ ಡ್ರೈವ್ನ ಕತೆ ಕಟ್ಟಿ ಇಲ್ಲಾದ್ರೂ ಒಂದು 4-5 ಸೀಟ್ ಗಿಟ್ಟಿಸ್ಕೊಳಕ್ಕಾಯ್ತದ ಅಂತ ಈಗ ಹೊರಟಿದ್ದೀರಿ. ಅದಕ್ಕೋಸ್ಕರಲೇ ನಾನು ಉತ್ತರ ಕರ್ನಾಟಕದಲ್ಲೂ ಮುಂದಿನ 4 ದಿನ ಈ ಭಾಗದ ನನ್ನ ತಂದೆ ತಾಯಿಂದರ ವಿಶ್ವಾಸ ಗಳಿಸಿ ನಮ್ಮ BJPಯ ಮೈತ್ರಿಯ ಅಭ್ಯರ್ಥಿಗಳೇನಿದ್ದಾರೆ ಅವರೆಲ್ಲರನ್ನು ಗೆಲ್ಲಿಸ್ತಕ್ಕಂಥದ್ದಕ್ಕೆ ಮುಂದಿನ 4 ದಿನ ನನ್ನ ಶ್ರಮವನ್ನು ಹಾಕ್ತಾ ಇದ್ದೇನೆ. ಇದು ನಾಡಿನ ಮಹಿಳೆಯರಿಗೆ ಈ ಸರ್ಕಾರದಿಂದ ಯಾವುದೇ ರೀತಿಯ ನ್ಯಾಯ ದೊರಕಲ್ಲ. ನಿಮ್ಮ SIT ಇದು ಬಹುಶಃ ಚುನಾವಣಾ ಫಲಿತಾಂಶ ಬರೋವರೆಗೆ ಇದು ಕತೆ. ನಿಮ್ಗಳ ಮುಖಾಂತರ ಪ್ರತಿನಿತ್ಯ ಒಂದೊಂದು ಸ್ಟೋರಿ ಮಾಡಿಸ್ಕೋಬಹುದಷ್ಟೇ. ನಾನು ಹಿಂದೆನೂ ನೋಡಿದ್ದೇನೆ, ಯಾವುದೋ ಡ್ರಗ್ನ ಪ್ರಕರಣ. ಡ್ರಗ್ ಪ್ರಕರಣದಲ್ಲಿ 1 ತಿಂಗಳು 2 ತಿಂಗಳು ಪ್ರತಿನಿತ್ಯ ಯಾರೋ ಇಬ್ಬರು ಚಿತ್ರನಟಿಯರ ಬಗ್ಗೆ ಪ್ರತಿನಿತ್ಯ ಶೋ ಮಾಡಿದ್ರಿ. ಏನಾಯ್ತು ಪ್ರಕರಣ ಅಲ್ಟಿಮೇಟ್ಲಿ? ಅದಕ್ಕೋಸ್ಕರ ಇಲ್ಲಿ ನನಗೆ ಸತ್ಯಾಂಶ ನ್ಯಾಯ ದೊರಕತಕ್ಕಂಥದ್ದಕ್ಕೆ ನಮ್ಮ ತಕರಾರಿಲ್ಲ, ನಮ್ಮ ತಕರಾರಿಲ್ಲ. ಆದರೆ ಈ ಪ್ರಕರಣವನ್ನು ನೀವು ಇಟ್ಕೊಂಡು ಹಲವಾರು ಕುಟುಂಬದ ಹೆಣ್ಣು ಮಕ್ಕಳ ಮಾನ ಹಾಳು ಮಾಡಿರ್ತಕ್ಕಂಥದ್ದು ನೀವುಗಳು. ನನ್ನ ಚಿಂತನೆ ಇರೋದು, ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ನೋಡಿದೆ ನಾನು, ಒಂದು 3-4 ಜನ ಕೊಟ್ಟಿರ್ತಕ್ಕಂಥ ಅವರ ರಿಯಾಕ್ಷನ್ಗಳನ್ನ. ನಾನು ಡೇ 1 ಹೇಳಿದೆ, ಅಯ್ಯೋ ಪುಣ್ಯಾತ್ಮರ, ಅದೇನು ಬೇಕಾದರೂ ಪ್ರಜ್ವಲ್ ರೇವಣ್ಣ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ನೀವು ಚಾರ್ಜ್ ಮಾಡ್ಕೊಳ್ಳಿ. ಪಾಪ ಆ ಹೆಣ್ಣು ಮಕ್ಕಳನ್ನ ಮುಖ ಬ್ಲರ್ ಮಾಡಿ ಆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೆ ಅವ್ರ ಮುಖಗಳನ್ನು ಬ್ರೋಧೀಕರಿಸಿ ಈ ರಾಜ್ಯದ ಜನತೆ ಮುಂದೆ ಇಟ್ಟಿದ್ದೀರಲ್ಲ, ಕುಟುಂಬಗಳ ಬದುಕೇನಾಗಬೇಕು? ಇದನ್ನು ಮಾಡ್ಲಿಕ್ಕೆ ಹೋಗಿ ನಿಮ್ಮ ಕುಟುಂಬದಲ್ಲೇ ಯಾರಾದ್ರೂ ಹೆಣ್ಮಕ್ಳು ಈ ಪ್ರಕರಣದಲ್ಲಿ ಒಳಗಾಗಿ ಸಿಗಾಕೊಂಡ್ರೆ ನಿಮ್ಮ ಕುಟುಂಬದ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ರೆ ಡಿ.ಕೆ. ಶಿವಕುಮಾರ್ ಹೇಳಿದ್ದೀರಿ ಅದೆಂತದ್ದು weekend with Ramesh, weekend with Ramesh ಏನ್ ಹೇಳಿದ್ದೀರಿ? ಎಷ್ಟು ಮಟ್ಟಿಗೆ ನೀವು ಗೌರವ ಕೊಟ್ಟಿದ್ದೀರಿ ಮಹಿಳೆಯರಿಗೆ? ಹೇಳ್ತೀರಿ ವೀಕೆಂಡ್ ವಿತ್ ರಮೇಶ್ನಲ್ಲಿ ಎತ್ತ ತಾಯಿ, ಮದುವೆ ಆದಂತ ಹೆಂಡತಿ, ಜನರಾದಂಥ ಹೆಣ್ಣು ಮಗಳು, ಈ ಮೂರು ಜನಗಳ ಮೇಲೂ ಅವರಲ್ಲಿ ಯೌವನ ಅನ್ನೋದಿದ್ದಾಗ ನಾವು ಎಚ್ಚರಿಕೆಯಿಂದ ಅವರ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು ಅಂತ ಹೇಳ್ತಕ್ಕಂಥ ಇಂಥ ನೀಚ ಮನಸ್ಸಿನ ವಿಕೃತ ಮನೋಭಾವದ ಡಿ.ಕೆ. ಶಿವಕುಮಾರ್ ಎತ್ತ ತಾಯಿನ ಬಗ್ಗೆ ಆ ಯೌವನವನ್ನ ಇವತ್ತು ಇದ್ದಾಗ ಯಾವ ರೀತಿ ಅವ್ರ ಬಗ್ಗೆ ಒಂದು ಕಣ್ಣಿಟ್ಟಿರ್ಬೇಕು ಅಂತ ಹೇಳ್ತಕ್ಕಂಥ ನಿಂತ ನೀಚ ನೀನು ಇವತ್ತು ನಾಡಿನ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀಯ, ಈ ರಾಜ್ಯದ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀಯ? ನಾನು ಏಕವಚನದಲ್ಲಿ ಮಾತನಾಡಬಾರದು. ಇವತ್ತು ಆ ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದು ನಿಲ್ಸಿದೆಯಲ್ಲ, ಭಗವಂತ ಒಳ್ಳೇದು ಮಾಡ್ತಾನೆ. PREJWal REWANA ಅವ್ರು ತಪ್ಪಿದ್ರೆ ಹ್ಯಾಂಗ್ ಮಾಡಿ ನಾನು ಬೆಂಬಲ ಕೊಡೋದಿಲ್ಲ. ಹಾಗಂತ ಹೇಳಿ ನಮ್ಮ ಕುಟುಂಬದ ವರ್ಚಸ್ಸನ್ನು ಹಾಳು ಮಾಡ್ಲಿಕ್ಕೆ ಲಕ್ಷಾಂತರ ಜನರ ಬದುಕು ಕೊಟ್ಟಿದ್ದೇವೆ, ಅನ್ನ ಕೊಟ್ಟಿದ್ದೇವೆ. ದೇವೇಗೌಡ 60 ವರ್ಷದ ರಾಜಕೀಯ ಜೀವನದಲ್ಲಿ ಲಕ್ಷಾಂತರ ಕುಟುಂಬಗಳು ಅವರ ಹೆಸರಿನಲ್ಲಿ ಬದುಕ್ತಾ ಇದ್ದಾರೆ. ಆ ರೀತಿ ಕುಟುಂಬದಲ್ಲಿ ಬಂದವರು ನಾವು. ನಿಮ್ಮಿಂದ ಕಲಿಬೇಕಾ ನಾನು? ಓಹೋ, ಬರ್ಲಿ ಈಗ ಕುಮಾರಸ್ವಾಮಿ. ನೋಡಿದೆ ಇದೆಲ್ಲ ಪ್ರತಿನಿತ್ಯ ಕಳೆದ ಒಂದು 5 ದಿವಸದ ಹೇಳಿಕೆಗಳನ್ನು. ಆ ದುರಹಂಕಾರ ಬಹಳ ದಿವಸ ಉಳಿಯಲ್ಲ. ನಿಮ್ಮ ಅಧಿಕಾರದ ಮದ, ಹಣದ ಮದ ಬಹಳ ದಿವಸ ಉಳಿಯಲ್ಲ. ಇವೆಲ್ಲ ಚಕ್ರ ಸುತ್ತಾ ಇರ್ತದೆ. ನಾನು ಈಗಲೂ ಈ ನಾಡಿನ ನನ್ನ ತಂದೆ ತಾಯಂದ್ರಿಗೆ, ನನ್ನ ಸಹೋದರಿಯರಿಗೆ ನನಗೇನು ಗೌರವ ಕೊಟ್ಟಿದ್ದೀರಿ, ನನ್ನ ವೋಟರ್ಸು ನನ್ನ ಬಗ್ಗೆ ವಿಶ್ವಾಸ ಇಟ್ಟಿರ್ತಕ್ಕಂಥದ್ದು ಈ ನಾಡಿನಲ್ಲಿ ಅತಿ ಹೆಚ್ಚಿನ ಒಂದು ನನ್ನ ಗೌರವ ಕೊಡ್ತಕ್ಕಂಥದ್ದು ಈ ನಾಡಿನ ನನ್ನ ತಾಯಂದಿರು ಸಹೋದರಿಯರು. ಮನೆ ಮಗನಿಗಿಂತಲೂ ಹೆಚ್ಚಾಗಿ ನನ್ನನ್ನು ಅವ್ರ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಅಂಥ ತಾಯಂದ್ರುಗಳಿಗೆ, ಅಂಥ ಸಹೋದರಿಯರಿಗೆ ನಾನು ದ್ರೋಹ ಮಾಡೋನಲ್ಲ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಮುಖ್ಯಮಂತ್ರಿಗಳಿಗೆ, ನಿಮಗೆ ಕನಿಷ್ಠ ಕೃತಜ್ಞತೆ ಏನಾದಿದ್ರೆ, ನರೇಂದ್ರ ಮೋದಿ ಅವರು ನಿಮ್ಮ ಮಾನ ಉಳಿಸಿದ್ದಾರೆ, ಅವರ ಹೆಸರನ್ನ ತರಬೇಡಿ ನೀವು ಇದಕ್ಕೆ. ನಾವು ನೀವು ಹೋರಾಟ ಮಾಡೋಣ. ಅವ್ರ ಹೆಸರನ್ನ ಯಾಕೆ ತರ್ತೀರಿ, ನರೇಂದ್ರ ಮೋದಿ ಹೆಸರನ್ನ?
ಕನಿಷ್ಠ ಸೌಜನ್ಯ ಇದ್ದರೆ ನಿಮಗೆ ಅವರು ಅವತ್ತು ಯಾವ ರೀತಿ ನಿಮ್ಮ ಗೌರವ ಉಳಿಸಿದ್ದಾರೆ ನಿಮ್ಮ ಕುಟುಂಬದ್ದು, ಅದನ್ನ ನೆನೆಸ್ಕೊಳ್ಳಿ. ನೀವು ದೇವೇಗೌಡರನ್ನ ನಮ್ಮನ್ನು ನೆನೆಸ್ಕೋಬೇಕಾಗಿಲ್ಲ. ಇದನ್ನು ಹೇಳಿ ಈಗಲೂ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ, ಸತ್ಯಾಂಶಗಳನ್ನು ಹೊರಗೆ ತನ್ನಿ. ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಅಧಿಕಾರಿಗಳ ಮುಖಾಂತರ ನಿಮಗೆ ಬೇಕಾದಂಥ ವರದಿಯನ್ನು ತಗೊಳ್ಳೋದಲ್ಲ. ಅಂತಿಮವಾಗಿ ನಾವು ನೀವು ಎಲ್ಲ ಉತ್ತರ ಕೊಡಬೇಕಾದಂಥದ್ದು ಒಂದು ಕಾಣದ ಶಕ್ತಿ ಏನಿದೆ ಆ ದೇವರ ಮುಂದೆನೆ ನಾವು ಉತ್ತರ ನಾವು ನೀವು ಕೊಡಲೇಬೇಕು, ಯಾರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಹೇಳಿ ಈಗಾಗಲೇ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು ಅಮಾನತ್ ಆದೇಶವನ್ನು ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ಅದರಿಂದ ಇವತ್ತು
ಸ್ವಲ್ಪ ಹಿಂಗ್ ಹಿಡ್ಕೊಳ್ರಿ ಅಂತ.
ತತ್ಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಗೊಳಿಸಿದ್ದಾರೆ. ಇಲ್ಲಿ ಎಷ್ಟು ದಿನ ಅಂತಕ್ಕಂಥದ್ದು ಇಲ್ಲ, ಇಲ್ಲಿ ಅದು ಬರೋದಿಲ್ಲ, ಎಷ್ಟು ದಿನ ಅನ್ನೋದು ಬರಲ್ಲ.
ಬರಲ್ಲ ಅದು.
ಅಮಾನತ್ ಅಮಾನತ್.
ರಿಪೋರ್ಟ್ ಬರಲ್ಲ.
ಇದಿಷ್ಟೇ ನಮ್ಮ ಕರ್ತವ್ಯ ನಾವು ನಿರ್ವಹಿಸಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಕನಿಷ್ಠ ಆ ಮಾನ ಮರ್ಯಾದೆಯನ್ನು ಉಳಿಸ್ಕೋಬೇಕು ಅನ್ನೋದಿದ್ರೆ, ನೀವು ಸೇರ್ಕೊಂಡಿದ್ದೀರಿ ಇದರಲ್ಲಿ, ಗೊತ್ತಿದೆ ನನಗೆ. ಈ ಕ್ಯಾಸೆಟ್ ಬಿಡುಗಡೆಯಲ್ಲಿ ನೀವು ಸೇರಿದ್ದೀರಿ, ನಿಮ್ ಗಮನಕ್ಕೆ ಬರದೆ ಇದೇನಾಗಿಲ್ಲ ಈ ಕ್ಯಾಸೆಟ್ ಬಿಡುಗಡೆ.
ಕೆಲವರು ಯೋಚನೆ ಮಾಡಿಲ್ಲ. ಕೆಲವರು
ಅದಕ್ಕೋಸ್ಕರಲೇ ಹೇಳಿದ್ ನೀವು 4 ಸ್ಥಾನ ಸೋಲ್ತಾರೆ, ಮಂಜುನಾಥನು ಒಳಗೊಂಡಂತೆ BJP JDS ನ 3 ಸ್ಥಾನವೂ ಸೋಲ್ತದೆ ಅಂತಕ್ಕಂಥದ್ದನ್ನ ಪದೇ ಪದೇ ಮುಖ್ಯಮಂತ್ರಿಗಳು ನೀವು ಹೇಳಲಿಕ್ಕೆ ಕಾರಣ, ನಿಮ್ಮ ಉಪಮುಖ್ಯಮಂತ್ರಿ ನೀವು ಸೇರಿ ಅದು ಎಂಥದ್ದು ಪಾಪ ಇಬ್ಬರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತ್ಕೊಂಡು ಒಂದು ಇಂಟರ್ವ್ಯೂ ಬೇರೆ ಮಾಡಿದ್ರಿ. ಎಷ್ಟು ಸೀಟ್ ಬರ್ಬೋದು, ನಾವೆಲ್ಲ ಅಷ್ಟು ಮಾಡಿದೀವಿ, ಅಷ್ಟು ಬರುತ್ತೆ. ಏನೋ ನೋಡಿದೆ, ಅದನ್ನು ಇಂಟರ್ವ್ಯೂ ನಿಮ್ಮದು ನೋಡಿದ್ದೇನೆ. ನೋಡೋಣ, ನಾವು ಹೆದರ್ಕೊಂಡು ಹೋಗಲ್ಲ, ಫೇಸ್ ಮಾಡ್ತೀವಿ. ನಿಮ್ಮ ಥರ ಹೇಡಿಗಳು ಅಲ್ಲ, ಅದೇನೋ ರಣ ಹೇಡಿ ಅಂತ ಹೇಳೋನು ಹೇಳೋರಲ್ಲ ನಮ್ಮ ಮಾನ್ ಸ್ನೇಹಿತರು, ಮಹಾನ್ ನಾಯಕರು. ರಣ ಹೇಡಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯುದ್ಧ ಭೂಮಿಲಿ ಹೋರಾಟ ಹೇಗೆ ಮಾಡಬೇಕು ಅನ್ನೋದು ಕಲ್ತಿದ್ದೇವೆ. ನನ್ನ ಕಾರ್ಯಕರ್ತರು ಕಲಿಸಿದ್ದಾರೆ, ನನ್ನ ಕಾರ್ಯಕರ್ತರು ಶಕ್ತಿಯುತವಾಗಿದ್ದಾರೆ. ಒಂದು ಎಚ್ಚರಿಕೆಯನ್ನ ಕೊಡ್ತೇನೆ, ಇನ್ನು ಮುಂದಕ್ಕೆ ನಿಮ್ಮ ಕಾರ್ಯಕರ್ತರನ್ನ ಬಿಟ್ಟು ದುಡ್ಡು ಕೊಟ್ಟೋ ಮಗದು ಮಾಡಿ ಆ ಒಂದು ಕಾರ್ಯಕರ್ತರುಗಳ ಮುಖಾಂತರ ಪ್ರತಿಭಟನೆ ಮಾಡಿ ನಮ್ಮನ್ನು ಎದುರಿಸ್ತೀರಿ ಅಂತ ತಿಳ್ಕೊಂಡಿದ್ರೆ, ನಾಳೆ ಬೆಳಗ್ಗೆ ನನ್ನ ಕಾರ್ಯಕರ್ತರಿಗೆ ನಾನು ಒಂದು ಕರೆ ಕೊಟ್ರೆ ನೀವು ಬೀದಿಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಜನಕ್ಕೆ ನಂಬಿಕೆ ಇದೆ ನಮ್ಮ ಪ್ರತಿಭಟನೆ ಕರೆ ಕೊಟ್ರು.
ತಯಾರಾಗಿದ್ದೇನೆ. ಅದಕ್ಕೆ ನಾನು ಕಾನೂನನ್ನ ನಾವು ಕೈಗೆ ಎತ್ಕೋಬಾರ್ದು ಅಂತ ಮೌನಕ್ಕೆ ಶರಣಾಗಿದ್ದೇವೆ. ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಮೊದಲು ಸತ್ಯಾಂಶಗಳು ಹೊರಗಡಿ. ನಿಮ್ಮ ಕಾರ್ಯಕರ್ತರು ಬಿಟ್ಟು ರಸ್ತೆಯಲ್ಲಿ ಪ್ರತಿಭಟನೆ ಮಾಡೋದಲ್ಲ, ಬೆಂಕಿ ಹಾಕಿ ಅದರಿಂದ ಸುಡೋದು ಪ್ರತಿಕೃತಿ ದಾನ.
CONGRESS.
ಈಗ ಹೇಳ್ತಾ ಇದ್ದಾರೆ
ಸರ್, PREJWAL REWANA ಅವರಿಗೆ ಅಮಾನತ್ ಮಾಡಿದ್ದಾರೆ ಸರ್, ಜಸ್ಟ್ ಅವ್ರನ್ನ ಪಕ್ಷದಿಂದ ವಜಾಗೊಳಿಸಿದ್ದಾರೆ.
ನೋಡಪ್ಪ, ಪಕ್ಷದಿಂದ ವಜಾ ಮಾಡ್ಕೊಳ್ಳಿ, ಒಳಗಡೆ ಇಟ್ಕೊಳ್ಳಿ, ಒಂದೇ. ಸುಮ್ಮನೆ ಅವೆಲ್ಲ ಕಣ್ಣು ನಾಟಕ.
ಅದು ತನಿಖೆಯಿಂದ ಹೊರಗೆ ಬರಬೇಕು.
ಎಲ್ಲರೂ ತನಿಖೆ
ಅಲ್ಲಿವರೆಗೂ ಅವರು ಆರೋಪಿ, ಆರೋಪಿ ಅಷ್ಟೇ ಅವರು, ಪ್ರಜ್ವಲ್ ಅವರು.
ತನಿಖೆ ಮಾಡಲಿ ಅಂತಲೇ ಹೇಳಿರೋದು.
Home Minister of this country, since he has said that D.K. Shivakumar and Chief Minister, what are you doing? You are not taking action or something. Honorable Home Minister has referred me. I am asking
Mano.
What are you doing? You are not taking action or something. Honorable Home Minister has referred me. I am asking the Home Minister whether he already said that his partner is going to take action. I am asking the Home Minister whether you would like to party or not. It is the decision you have to take. You have to answer that. You can be, we don't want to compel you. We wanted to ask you. You are telling you are respecting the woman. If you are respecting the woman, if you are respecting the sisters, if you are respecting the decision you have to take. You have to answer that. You can be, we don't want to compel you. We wanted to ask you. You are telling you are respecting the woman. If you are respecting the woman, if you are respecting the sisters, if you are respecting the mothers, whether you would like to be a party or partnering with this party or not. Let anyone discuss, let I know what all strategy Mr. Kumaraswamy of this country, woman of the state, image of the state. This is bringing a very bad name to our state and the country. Our Indian culture and tradition is too high. We respect. We call this land of